ನಟ ಶಿವರಾಜ್ ಕುಮಾರ್ ಅವರ ಸರ್ಜರಿ ಯಶಸ್ವಿಯಾಗಿದೆ. ಹೌದು, ಅಮೆರಿಕದ ಫ್ಲೋರಿಡಾದಲ್ಲಿರುವಂತಹ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಅವರ ಆಪರೇಷನ್ ಅನ್ನ ಇವತ್ತು ನಡೆಸಲಾಗಿದ್ದು, ಸದ್ಯ ಅವರು ಚೇತರಿಸ್ಕೊಳ್ತಾ ಇದ್ದಾರೆ ಅಂತ ವೈದ್ಯರು ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ಶಿವಣ್ಣ ಅವರ ಕುಟುಂಬ ಕೂಡ ಬಹಳ ಭಾವುಕರಾಗಿದ್ದು, ನಿನ್ನೆಯಿಂದನೂ ಕೂಡ ಶಿವಣ್ಣ ಅವರ ಆರೋಗ್ಯ ಚೇತರಿಕೆಗಾಗಿ ರಾಜ್ಯದಾದ್ಯಂತ ಪೂಜೆ ಪುನಸ್ಕಾರಗಳನ್ನ ಅವರ ಅಭಿಮಾನಿಗಳು ಸಲ್ಲಿಸ್ತಾ ಇದ್ರಲ್ಲ, ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸಿದ್ದಾರೆ.
ಶಿವಣ್ಣಗೆ ಯಶಸ್ವಿ ಆಪರೇಷನ್, ಆರೋಗ್ಯದಲ್ಲಿ ಚೇತರಿಕೆ. ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಅವರಿಗೆ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಅಮೆರಿಕದ ಫ್ಲೋರಿಡಾದಲ್ಲಿರೋ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ವೈದ್ಯ ಡಾಕ್ಟರ್ ಮುರುಗೇಶ್ ನೇತೃತ್ವದಲ್ಲಿ ಸರ್ಜರಿ ಮಾಡಲಾಗಿದೆ. ಚಿಕಿತ್ಸೆಗೆ ಚೆನ್ನಾಗಿ ಸ್ಪಂದಿಸಿರುವ ನಟ ಶಿವರಾಜ್ ಕುಮಾರ್ ಸರ್ಜರಿ ನಂತರವೂ ಆರಾಮಾಗಿದ್ದಾರೆ. ಕ್ಯಾನ್ಸರ್ ತಗುಲಿದ ಮೂತ್ರಕೋಶ ತೆಗೆದುಹಾಕಲಾಗಿದೆ. ಕರುಳನ್ನ ಬಳಸಿ ಕೃತಕ ಮೂತ್ರಕೋಶ ಅಳವಡಿಸಲಾಗಿದೆ ಅಂತ ವೈದ್ಯರು ತಿಳಿಸಿದ್ದಾರೆ.
Today's major complex procedure was completed successfully. He was very stable throughout the procedure and post-operatively is doing very well.
Doctor ದೇವರಂತೆ ಶಿವಣ್ಣಗೆ ಚಿಕಿತ್ಸೆ ನೀಡಿದ್ದಾರೆ ಅಂತ ಅಮೆರಿಕದಲ್ಲಿ Geetha Shivarajkumar ಭಾವುಕರಾಗಿದ್ದಾರೆ.
ನೀವು ಹೆಂಗೆ ನಮಗೆ ಅಭಿಮಾನಿ ದೇವರುಗಳಾಗ್ತಾರೋ, ನಮ್ಮ ಡಾಕ್ಟರ್ ಕೂಡ ಈಗ ನಮಗೆ ದೇವ್ರ ಥರನೇ ಆಗಿದ್ದಾರೆ. ಯಾಕಂದರೆ ಶಿವಣ್ಣ ಅವ್ರದ್ದು ಇದರಲ್ಲಿ ಆಪ್ರೇಷನ್ನು ಚೆನ್ನಾಗಾಯಿತು.
ಸದ್ಯ ಚೇತರಿಕೆ ಕಂಡಿರೋ ಶಿವಣ್ಣ ಇನ್ನೇನು ಎರಡು ಮೂರು ದಿನದಲ್ಲಿ ಬಂದು ಮಾತನಾಡ್ತಾರೆ ಅಂತ ಅವರ ಪತ್ನಿ ಗೀತಾ ಅವರು ಹೇಳಿದ್ದಾರೆ. ಪುತ್ರಿ ನಿವೇದಿತಾ ಕೂಡ ತಂದೆಯ ಆರೋಗ್ಯದ ಬಗ್ಗೆ ಮಾಹಿತಿ ನೀಡಿದ್ದು, ದೇವರ ದಯೆಯಿಂದ ಅಪ್ಪನ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ, ಎಲ್ಲರ ಹಾರೈಕೆಗೆ ಧನ್ಯವಾದಗಳು ಅಂತ ಪೋಸ್ಟ್ ಮಾಡಿದ್ದಾರೆ. Maltesh Jaggin, Entertainment Bureau, T V nine.